ಬಲಗಡೆ ಹೇಳಿ.
ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ.
ಏಕೆ?
Incoming call from Anokumar identified by Truecaller.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ. ಯೋಗೇಶ್.
ಯೋಗೇಶ್ ಅಂತ. ತಮ್ಮದು ಯಾವ ಊರು, ಯಾವ ತಾಲೂಕು?
ನಮ್ಮದು Gollaradoddi, ಕನಕಪುರ ತಾಲೂಕು, Sathanur ಹೋಬಳಿ, ಹಾಸ್ಟೆಲ್ ಪೋಸ್ಟು, ರಾಮನಗರ ಜಿಲ್ಲೆ.
ಹ್ಞೂ, ಹೌದು ಅಣ್ಣ. ಈ ಹೋರಿ ಎಲ್ಲಿಂದ ತಂದಿತ್ತಣ್ಣ?
ಇದು ಅನ್ನಪುರದ ರೇವಣಾರ್ಥದಿಂದ.
ರೇವಣ್ಣ ಅಂತ. ನಿಮಗೆ ಎಷ್ಟಾಗಿತ್ತಣ್ಣ?
1,50,000.
ಒಂದೂವರೆ. ಅಣ್ಣ ಈಗ ಎಷ್ಟು ಅಲ್ಲೋ?
ಆರಲ್ಲಣ್ಣ.
ಆರದು ಈಗ. ಅಣ್ಣ ಇದಕ್ಕೆ ಎಷ್ಟು ಕರು ಬಿದ್ದಿದೆ?
ಹಾಂ, ಇನ್ನೂ ಕರ ಹುಟ್ಟಿಲ್ಲ ಅಣ್ಣ, ಈಗೆಲ್ಲ 5 ತಿಂಗಳು ಫಲ.
ಕರು ಕರು ಎಷ್ಟು ಬಿದ್ದಿದೆ? 5 ತಿಂಗಳು ಎಲ್ಲ ಫಲ.
ನಾವು ತಂದು 5 ತಿಂಗಳಾಯ್ತು.
ಓಕೆ. ಬಿದ್ದೋರಿ ಯಾವ ಥರ ನೋಡ್ಕೋತೀರ ಅಣ್ಣ?
ಜಾತಿ ಕುಲ ನೋಡ್ತತೀವಣ್ಣ.
ಜಾತಿ ಕುಲ ನೋಡಿ. ಅದಕ್ಕೆ ಊಟ ಆಹಾರ ಏನೇನು ಕೊಡ್ತೀರಾ?
ರವೆ ಬುಸ, ಚಕ್ಕೆ ಬುಸ, ಉಳ್ಳಿ ನುಚ್ಚು, ಪ್ಯೂರ್ ರವೆ ಎಲ್ಲ ಕೊಡ್ತೀವಣ್ಣ.
ಎಲ್ಲ ಕೊಡ್ತೀರಾ. ಓಕೆ. ನಿಮಗೆ ಅಣ್ಣ ಜಾಸ್ತಿ ಯಾವ ಭಾಗದಿಂದ ಹಸ ಬರುತ್ತೆ?
ಎಲ್ಲ ಭಾಗದಿಂದನೂ ಬರ್ತಾವೆ ಅಣ್ಣ.
ಏನು ಚಾರ್ಜ್ ಮಾಡಿದ್ದೀರ ಅಣ್ಣ?
500.
500 ರೂಪಾಯಿ. Okay okay. ಇವಾಗ ಎಷ್ಟೊತ್ತಲ್ಲಿ ಬಂದರೂ ಹೋರಿ ಬಿಡ್ತೀರಾ ಅಣ್ಣ?
ಹಾಂ, ಎಷ್ಟೊತ್ತಲ್ಲಿ ಬಂದರೂ ಬಿಡ್ತೀವಿ.
ಸರಿ ಸರಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ. ಹಾಂ, ಹ್ಞೂ,
9148499548.
ಓಕೆ ಅಣ್ಣ. ಇದಕ್ಕೂ ಮುಂಚೆ ಯಾವ್ದಾರು ಹೋರಿ ಇತ್ತಾ?
ಇತ್ತು.
ಅದು ಎಷ್ಟು ಕೊಟ್ಟಿರಿ ಅಣ್ಣ?
ಅದು 1,85,000ಕ್ಕೆ.
85,000ಕ್ಕೆ. ಅಣ್ಣ ಏನು ವರ್ಷಕ್ಕೆ ಎಷ್ಟು ಹೋರಿ ಮಾಡ್ತೀರಾ ನೀವು?
ವರ್ಷಕ್ಕೆ ತತ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
Okay okay. ಇದು ಅಣ್ಣ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಜಾಸ್ತಿ?
ಬೇಬಿ ಜಾತ್ರೆಗೆ ಹೋಗ್ತೀವಿ, ಕಬ್ಬಾಳ್ ಮಾಡ್ತೀವಿ, ಐನಗುಡಿ.
ಅದೇನಾದ್ರು ಸೆಲೆಕ್ಷನ್ಗೆ ಏನಾದ್ರು ಹಾಕ್ತೀರಾ ಅಣ್ಣ?
ಹಾಂ, ಸೆಲೆಕ್ಷನ್ಗಳು ಹಾಕ್ತೀವಿ.
ಏನಾದ್ರು ಪ್ರೈಸ್ ಏನಾದ್ರು ಮಾಡಿದ್ದೀರಾ?
ಮಾಡಿದೋಣ ಈ ಸತಿ ಎಲ್ಲ ಮೋಸ ಮಾಡ್ಬಿಟ್ರಲ್ಲ ರಾಜಕೀಯ ಮಾಡ್ಕೊಂಡು.
ಹಾಂ ಹಾಂ,
ಐನಗುಡಿಲೂ ಮಾಡಿದ್ರು, ಕಬ್ಬಾಳಲ್ಲೂ ಮಾಡಿದ್ರು, ಎಲ್ಲ ರಾಜಕೀಯ ಮಾಡ್ಕೊಂಡು ಮೋಸ ಮಾಡ್ತಾರೆ ಅಣ್ಣ.
ಹ್ಞೂ ಹ್ಞೂ,
ಐನಗುಡಿಲಿ ಹೋದ ವರ್ಷ ಐನಗುಡಿ ಪ್ರೈಜ್ ಆಗಿತ್ತು,
ಐನಗುಡಿ ಹೋದ ವರ್ಷ ಪ್ರೈಜ್ ಆಗಿತ್ತು, ಈ ವರ್ಷ ಎಲ್ಲೂ ಮಾಡಲಿಲ್ಲ ಮಟ್ರಿಗೆ.
ಹಾಂ, ಈ ವರ್ಷ ಮಾಡಿಲ್ಲ. Okay okay. ಇನ್ನು ಜಾತ್ರೆ ಯಾವ ಶುರು ಆಗಿಲ್ವ ಅಣ್ಣ?
ನಿನ್ನ ಯಾವ ಶುರುವಾಗಿಲ್ಲ ಅಣ್ಣ.
ಶುರುವಾಗಿ ಯಾವಾಗಿಂದ ಜಾತ್ರೆ ಸ್ಟಾರ್ಟು?
ಜಾತ್ರೆ ಜಾಸ್ತಿ ಎಲ್ಲ ಸ್ಟಾರ್ಟ್ ಆಯ್ತು ಅಣ್ಣ.
ಬೇಸಿಗೆಗೆ. ಓಕೆ. ಫಸ್ಟು ಅಣ್ಣ ಯಾವ ಜಾತ್ರೆ ಬರೋದು?
ಘಾಟಿ ಬರ್ತದೆ ಫಸ್ಟು.
ಘಾಟಿ ಆದಮೇಲೆ ಮಾಮೂಲಿ. ಇವಾಗ ಅಣ್ಣ ಬೀಜದೋರಿ ಯಾವ ಜಾಸ್ತಿ, ಯಾವ ಸಂತೆ ಜಾತ್ರೆಗೆ ಜಾಸ್ತಿ ಸೇರೋದು?
ಜಾತ್ರೆಯಲ್ಲೇ ನಮ್ಮ ಕೆಂಗಲ್ಲು.
ಬೀಜದೋರಿಗಳು ಮಾಗಡಿ.
ಮಾಗಡಿಗೆ ಜಾಸ್ತಿ ಸೇರೋದು.
ಹ್ಞೂ, ಮಾಗಡಿ.
Okay okay.